ಜೈ ಓಶೋ. ನಾವೀಗ ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ವ್ಯಸನ ಎಂಬ ವಿಷಯ ಕುರಿತಾಗಿ ಓಶೋರವರ ಉಪನ್ಯಾಸವನ್ನು ಮುಂದುವರಿಸೋಣ. ಪ್ರಿಯ ಓಶೋ, ಮಾದಕ ವಸ್ತು ವ್ಯಸನದ ಬಗ್ಗೆ ನಿಮ್ಮ ಅಭಿಪ್ರಾಯ, ಟೀಕೆಗಳನ್ನು ತಿಳಿಸುವಿರಾ? ಮಾದಕ ವಸ್ತುಗಳ ಬಳಕೆ ಹೊಸದೇನೂ ಅಲ್ಲ. ಬಹುತೇಕ ಅದು ಮಾನವನಷ್ಟೇ ಪುರಾತನವಾದುದು. ಮಾನವನ ಇತಿಹಾಸದಲ್ಲೇ ಆತ ಈ ಜಂಜಾಟಗಳಿಂದ ಪಾರಾಗಲು ಏನಾದರೊಂದು ಉಪಾಯವನ್ನು ಹುಡುಕುತ್ತಲೇ ಇದ್ದಾನೆ. ಇಡೀ ಪ್ರಪಂಚದಲ್ಲೇ ಅತ್ಯಂತ ಪುರಾತನ ಗ್ರಂಥವಾದ ಋಗ್ವೇದ ಪೂರ್ಣವಾಗಿ ಇಂತಹ ಮಾದಕ ವಸ್ತುಗಳ ವಿವರಣೆಯಿಂದಲೇ ತುಂಬಿದೆ. ಅದರಲ್ಲಿ ಬರುವ ಮಾದಕ ವಸ್ತುವಿನ ಹೆಸರು ಸೋಮ. ಆ ಕಾಲದಿಂದಲೂ ಎಲ್ಲ ಮತ ಧರ್ಮಗಳು ಜನರಿಗೆ ಮಾದಕ ವಸ್ತುಗಳನ್ನು ಬಳಸದಂತೆ ನಿರ್ಬಂಧಿಸುತ್ತಲೇ ಬಂದಿವೆ. ಎಲ್ಲ ರಾಷ್ಟ್ರಗಳ ಸರ್ಕಾರಗಳು ಮಾದಕ ವಸ್ತುಗಳಿಗೆ ವಿರೋಧಿಯಾಗಿವೆ. ಆದಾಗ್ಯೂ ಮಾದಕ ವಸ್ತುಗಳು ಈ ಸರ್ಕಾರ ಮತಧರ್ಮಗಳಿಗಿಂತ ಬಲಶಾಲಿಯಾಗಿ ಬಾಳಿ ಬದುಕಿವೆ. ಏಕೆಂದರೆ ಯಾರೂ ಮಾದಕ ವಸ್ತು ಬಳಸುವವರ ಮಾನಸಿಕತೆಯನ್ನು ಅರ್ಥ ಮಾಡಿಕೊಂಡಿಲ್ಲ. ಮನುಷ್ಯ ಅತ್ಯಂತ ದಯನೀಯ ಸ್ಥಿತಿಯಲ್ಲಿದ್ದಾನೆ. ಆತ ಆತಂಕ, ಸಂಕಟ, ನಿರಾಶಾದಾಯಕ ಸ್ಥಿತಿಯಲ್ಲಿ ಬದುಕುತ್ತಿದ್ದಾನೆ. ಅದರಿಂದ ಪಾರಾಗಲು ಮಾದಕ ವಸ್ತುಗಳ ಮೊರೆ ಹೋಗುವುದರ ವಿನಃ ಬೇರೆ ದಾರಿಯೇ ಇಲ್ಲವಾಗಿದೆ. ಇಂತಹ ಮಾದಕ ವಸ್ತುಗಳಿಂದ ಮನುಷ್ಯನನ್ನು ಪಾರು ಮಾಡಬೇಕಾದರೆ ಒಂದೇ ದಾರಿಯೆಂದರೆ ಅವನನ್ನು ಆನಂದವಾಗಿ, ಖುಷಿಯಾಗಿ, ಸದಾ ಪ್ರಸನ್ನ ಭಾವದಲ್ಲಿ ಇರುವಂತೆ ಮಾಡುವುದು. ನಾನು ಸಹ ಮಾದಕ ವಸ್ತುಗಳನ್ನು ವಿರೋಧಿಸುತ್ತೇನೆ. ಕಾರಣವೆಂದರೆ ಅದು ತಾತ್ಕಾಲಿಕ ಉಪಶಮನ ನೀಡುತ್ತದೆ. ನಿಮ್ಮ ವಿಪತ್ತು ವೇದನೆಗಳ ವಿರುದ್ಧ ನಿಮ್ಮನ್ನು ಹೋರಾಡಲು ಅಣಿ ಮಾಡುವುದಿಲ್ಲ. ಬದಲಿಗೆ ಏನೋ ಒಂದು ತಾತ್ಕಾಲಿಕ ಪರಿಹಾರ ನೀಡುತ್ತಾ ನಿಮ್ಮನ್ನು, ನಿಮ್ಮ ಹೋರಾಟವನ್ನು ದುರ್ಬಲಗೊಳಿಸುತ್ತದೆ. ಆದರೆ ಈ ಮತ ಧರ್ಮ ಸರ್ಕಾರಗಳು ಮಾದಕ ವಸ್ತುಗಳನ್ನು ವಿರೋಧಿಸುತ್ತಿರುವುದಕ್ಕೆ ಅವುಗಳದ್ದೇ ಆದ ವಿಭಿನ್ನ ಕಾರಣಗಳಿವೆ. ಅವುಗಳಿಗೆ ಮನುಷ್ಯ ತನ್ನ ನಿರ್ಗತಿಕ ಮತ್ತು ನಿರಾಶಾದಾಯಕ ಸ್ಥಿತಿಯಲ್ಲಿ ಇರುವುದೇ ಬೇಕಿದೆ. ಹೀಗೆ ವೇದನೆ, ಸಂಕಟ ಅನುಭವಿಸುತ್ತಿರುವ ಮನುಷ್ಯ ತನ್ನ ಕಷ್ಟದಲ್ಲೇ ಮುಳುಗಿರುವುದರಿಂದ ಪ್ರತಿಭಟಿಸಲಾರ.
ವ್ಯವಸ್ಥೆಯ ವಿರುದ್ಧ ಸಿಡಿದೇಳಲಾರ. ಅವನು ತನ್ನ ಇರುವಿಕೆಯಲ್ಲೇ ಚಿತ್ರಹಿಂಸೆಗೊಳಗಾಗಿ ಅದರಲ್ಲೇ ಮುಳುಗಿರುತ್ತಾನೆ. ಸಾಮಾಜಿಕ ವ್ಯವಸ್ಥೆ ಸುಧಾರಿಸಿ ಜೀವನ ಸ್ಥಿತಿ ಉತ್ತಮವಾಗಬೇಕು ಎಂಬ ಬಗ್ಗೆ ಅವನಲ್ಲಿ ಯಾವ ಕಾಳಜಿಯೂ ಇರುವುದಿಲ್ಲ. ಒಳ್ಳೆಯ ಸಮಾಜ, ಉತ್ತಮ ಸಂಸ್ಕೃತಿ, ಒಳ್ಳೆಯ ವ್ಯಕ್ತಿತ್ವದ ಕಡೆಗೆ ಆತನ ಗಮನ ಇರುವುದಿಲ್ಲ. ತನ್ನ ದುಃಖಾವಸ್ಥೆಯಿಂದಾಗಿ ಸುಲಭವಾಗಿ ಪುರೋಹಿತಶಾಹಿಗೆ ಬಲಿಯಾಗುತ್ತಾನೆ. ಏಕೆಂದರೆ ಅವರು ಆ ಪುರೋಹಿತಶಾಹಿ ಅವನಿಗೆ ಸೂಕ್ತ ಸಮಾಧಾನ ಹೇಳುತ್ತಾ, ಬಡತನ ಒಂದು ಆಶೀರ್ವಾದ ಇದ್ದಂತೆ, ಬಡವರು ದೇವರ ಮಕ್ಕಳು, ಕೈಲಾಗದವರು ವೇದನೆ ಸಂಕಟ ಅನುಭವಿಸುವವರನ್ನು ದೇವರು ಕಾಪಾಡುತ್ತಾನೆ, ಕೊನೆಗೆ ಅವರೆಲ್ಲರೂ ದೇವರ ಸಾಮ್ರಾಜ್ಯವನ್ನು ಸೇರುತ್ತಾರೆ ಎಂದು ಪುಸಲಾಯಿಸುತ್ತಾರೆ. ಹೀಗೆ ವೇದನೆ ಅನುಭವಿಸುವ ಮಾನವ ವರ್ಗ ರಾಜಕಾರಣಿಗಳಿಗೂ ಬೇಕಾಗಿರುತ್ತದೆ. ಹೀಗೆ ಸಂಕಟ ಅನುಭವಿಸುವವರಿಗೆ ಒಂದು ಭರವಸೆಯ ಆಶಾಕಿರಣ ಬೇಕು. ಎಲ್ಲೋ ದೂರದ ಭವಿಷ್ಯದಲ್ಲಿ ಬಡವ ಬಲ್ಲಿದ ಭೇದವಿಲ್ಲದ, ಜಾತಿ ಮತಗಳ ತಾರತಮ್ಯವಿಲ್ಲದ ವರ್ಗರಹಿತ ಸಮಾಜ, ಬಡತನ ಹಸಿವು ದುಃಖ ದುಮ್ಮಾನಗಳಿಲ್ಲದ ಭವಿಷ್ಯದ ಒಂದು ಮಾದರಿ ಸಮಾಜದ ಭರವಸೆ ಬೇಕು. ಸದ್ಯದ ಸ್ಥಿತಿಯಲ್ಲಿ ಹೇಗೋ ನೋವನ್ನು ಸಹಿಸಿಕೊಳ್ಳಿ, ಶೀಘ್ರದಲ್ಲೇ ಅಂತಹ ಮಾದರಿ ರಾಮರಾಜ್ಯವೊಂದು ರೂಪುಗೊಳ್ಳಲಿದೆ ಎಂಬ ಭರವಸೆ ನೀಡುವವರು ಬೇಕು. ಇಂತಹ ಒಂದು ಕಾಲ್ಪನಿಕ ರಾಜ್ಯದ ಭರವಸೆ ಕಾಲ್ಪನಿಕ ಎಂದರೆ ಆಯಿತಲ್ಲ, ಅದು ಕಲ್ಪನೆಯಲ್ಲಿ ಮಾತ್ರವೇ ಉಳಿಯುತ್ತದೆ. ಇಲ್ಲಿ ಹೊಸ ದಿಗಂತವೊಂದು ಮೂಡುತ್ತಿದೆ ಎಂದು ಭರವಸೆ ಕೊಟ್ಟಾಗಲೇ ಅದು ದಿಗಂತದಷ್ಟು, ಆಕಾಶದಂತೆ ಕೈಗೆಟುಕದಷ್ಟು ದೂರ ಎನ್ನುವುದು ಬಹಳಷ್ಟು ಜನರಿಗೆ ಅರ್ಥವಾಗುವುದಿಲ್ಲ. ಇಲ್ಲೇ ಓಡಿ ಹೋಗಿ ಭೂಮಿ ಆಕಾಶ ಒಂದಾಗುವಲ್ಲಿ ಇರುವುದೇ ದಿಗಂತ. ಇಡೀ ಜೀವಮಾನ ಓಡಿದರೂ ಈ ಆಕಾಶ ಭೂಮಿ ಒಂದಾಗಿರುವ ಜಾಗ ಸಿಗುವುದೇ ಇಲ್ಲ. ಏಕೆಂದರೆ ಅಂತಹ ಜಾಗವೇ ಇಲ್ಲ. ಎಲ್ಲವೂ ನಮ್ಮ ಮನಸ್ಸಿನ ಭ್ರಮೆ ಅಷ್ಟೇ. ಹೀಗೆ ರಾಜಕಾರಣಿಗಳು, ಪುರೋಹಿತಶಾಹಿಗಳು ನಿಂತಿರುವುದೇ ಇಂತಹ ಹುಸಿ ಭರವಸೆಗಳ ಆಧಾರದ ಮೇಲೆ. ಕಳೆದ 10,000 ವರ್ಷಗಳಿಂದಲೂ ಇಂತಹ ಭರವಸೆಗಳಲ್ಲಿ ಯಾವುದು ಈಡೇರಿಲ್ಲ. ಇಂಥವರು ಮಾದಕ ವಸ್ತುಗಳನ್ನು ವಿರೋಧಿಸಲು ಕಾರಣ, ಮಾದಕ ವಸ್ತುಗಳು ಅವರ ವ್ಯಾಪಾರವನ್ನೇ ಹಾಳು ಮಾಡಿಬಿಡುತ್ತದೆ. ಜನಗಳು ಅಫೀಮು, ಹಶೀಶ್, LSDಯಂತಹ ಮಾದಕ ವಸ್ತುಗಳನ್ನು ಸೇವಿಸಿದರೆ ಅವರು ಕಮ್ಯುನಿಸಂ ಬಗ್ಗೆ ತಲೆಕೆಡಿಸಿಕೊಳ್ಳುವುದಿಲ್ಲ. ನಾಳೆ ಏನಾಗುವುದು ಎಂಬುದರ ಚಿಂತೆ ಅವರಿಗಿರುವುದಿಲ್ಲ. ಸಾವಿನ ನಂತರ ಸ್ವರ್ಗ ನರಕಗಳ ಬಗ್ಗೆ, ಕೊನೆಗೆ ದೇವರ ಬಗ್ಗೆಯೂ ತಲೆಕೆಡಿಸಿಕೊಳ್ಳುವುದಿಲ್ಲ.
ಮಾದಕ ವಸ್ತುವನ್ನು ಸೇವಿಸಿ ಈ ಕ್ಷಣದಲ್ಲಿ ತೃಪ್ತರಾಗಿ ಸಂತೋಷದಿಂದ ಇರುತ್ತಾರೆ. ಆದರೆ ನನ್ನ ಕಾರಣಗಳು ಸಂಪೂರ್ಣ ಭಿನ್ನವಾದುದು. ನಾನು ಸಹ ಮಾದಕ ವಸ್ತು ಬಳಕೆಯನ್ನು ವಿರೋಧಿಸುತ್ತೇನೆ. ಆದರೆ ಅವು ಈ ಮತ ಪಂಥಗಳ ರಾಜಕಾರಣಿಗಳ ಬೇರನ್ನೇ ಕತ್ತರಿಸಿಬಿಡುತ್ತದೆ ಎನ್ನುವ ಕಾರಣಕ್ಕಾಗಿ ಅಲ್ಲ. ಬದಲಿಗೆ ಅವು ನಿಮ್ಮ ಅಂತಃಸತ್ವ ಅಧ್ಯಾತ್ಮದ ಹಾದಿಯಲ್ಲಿ ಬೆಳೆಯುವುದಕ್ಕೆ ಅಡ್ಡಿ ಮಾಡುತ್ತವೆ ಎನ್ನುವ ಕಾರಣಕ್ಕಾಗಿ. ನಿಮ್ಮದೇ ಆದ ಅಂತಿಮ ಸ್ಥಿತಿಯನ್ನು ತಲುಪುವಲ್ಲಿ ಅವು ತಡೆಯೊಡ್ಡುತ್ತವೆ. ಭ್ರಮೆಗಳಿಗೆ ಜೋತು ಬಿದ್ದು ಸತ್ಯದ ಅರಿವಿನಿಂದ ದೂರವೇ ಉಳಿದು ಬಿಡುತ್ತೀರಿ. ಸತ್ಯವಾದುದರ ಕಡೆಗೆ ಸಾಗಿ ತಲುಪುವ ಶಕ್ತಿಯುಳ್ಳವರ ಕೈಗೆ ಆಟಿಕೆ ಕೊಟ್ಟು ಕೂರಿಸಿದಂತಾಗುತ್ತದೆ. ಆದರೆ ಮಾದಕ ವಸ್ತುಗಳು ಈ ಪ್ರಪಂಚದಿಂದ ಮರೆಯಾಗುವುದಂತೂ ಸಾಧ್ಯವಿಲ್ಲ. ಈ ಕಾರಣದಿಂದಲೇ ಮಾದಕ ವಸ್ತುಗಳನ್ನು ನಿಷೇಧಿಸುವುದಕ್ಕಿಂತ ಎಲ್ಲ ಸರ್ಕಾರಗಳು, ಎಲ್ಲ ಸಂಶೋಧನಾ ಪ್ರಯೋಗಾಲಯಗಳು ಮಾದಕ ವಸ್ತುಗಳನ್ನು ಇನ್ನಷ್ಟು ಪರಿಷ್ಕರಿಸಿ ಶುದ್ಧೀಕರಿಸಿ ಅವುಗಳಿಂದ ಆರೋಗ್ಯದ ಮೇಲೆ ಯಾವುದೇ ಅಡ್ಡ ಪರಿಣಾಮಗಳಾಗದಂತೆ ಮಾಡಬಹುದು. ಇಂದು ಅದು ಸಾಧ್ಯವಾಗಿದೆ. ಅಲ್ಡಸ್ ಹಕ್ಸ್ಲಿ ಎಂಬಾತ ಹೀಗೆ ಒಂದು ಮಾದಕ ವಸ್ತು ತಯಾರಿಸಿದ್ದಾನೆ. ಋಗ್ವೇದದ ನೆನಪಿನಲ್ಲಿ ಸೋಮ ಎಂದು ಕರೆದಿರುವ ಈ ಮಾದಕ ವಸ್ತು ಯಾವುದೇ ಅಡ್ಡ ಪರಿಣಾಮ ಬೀರುವುದಿಲ್ಲ, ಬೀಳು ಹಿಡಿಸುವುದಿಲ್ಲ, ಚಟವಾಗುವುದಿಲ್ಲ. ಸೇವಿಸಿದಾಗ ಸಂತೋಷ, ಆನಂದ, ಬದುಕೇ ಒಂದು ಸಂಗೀತದಂತೆ, ನೃತ್ಯದಂತೆ ಎಂದು ಭಾಸವಾಗುತ್ತದೆ. ನಾವು ಪ್ರತಿಯೊಬ್ಬರನ್ನು ಗೌತಮ ಬುದ್ಧನನ್ನಾಗಿ ಮಾಡಲು ಆಗದಿರಬಹುದು. ಹಾಗೆಂದು ಗೌತಮ ಬುದ್ಧ ಅನುಭವಿಸಿದ ಆ ಒಂದು ಬ್ರಹ್ಮಾನಂದದ ಸ್ಥಿತಿಯ ತುಣುಕನ್ನಾದರೂ ಅನುಭವಿಸಬೇಕೆಂದು ಬಯಸುವವರಿಗೆ ನಿರ್ಬಂಧಿಸಲು ನಮಗೆ ಯಾವುದೇ ಹಕ್ಕಿಲ್ಲ. ಅಂತಹ ಒಂದು ಸಣ್ಣ ಅನುಭವ ನಾಳೆ ಆತನನ್ನು ನಿರಂತರವಾಗಿ ಬ್ರಹ್ಮಾನಂದ ಪಡೆಯುವಂತಹ ಸ್ಥಿತಿಗೆ ಹೋಗಲು ಪ್ರೇರೇಪಿಸಬಹುದು. ಸ್ವಲ್ಪ ದಿನದ ಮೇಲೆ ಆತನಿಗೆ ಆ ಮಾದಕ ವಸ್ತುವು ಸಾಕೆನಿಸಬಹುದು. ಅದು ಎಷ್ಟೇ ಸುಂದರ ಅನುಭವ ನೀಡಿದರೂ ಮತ್ತೆ ಮತ್ತೆ ಅದೇ ಚಿತ್ರಣಗಳನ್ನು, ಸನ್ನಿವೇಶಗಳ ಭ್ರಮೆ ಮೂಡಿಸುವಾಗ ಮೊದಮೊದಲು ಅದು ಎಷ್ಟೇ ಸುಂದರವಾಗಿದೆ ಎನಿಸಿದರೂ ಕಾಲಕ್ರಮದಲ್ಲಿ ಬೇಸರ ಮೂಡಿಸುತ್ತದೆ. ಆದ್ದರಿಂದ ಮೊದಲು ಮಾದಕ ವಸ್ತುಗಳ ದುಷ್ಪರಿಣಾಮಗಳನ್ನು ಪರಿಹರಿಸಿ, ಎರಡನೆಯದಾಗಿ ಅವುಗಳನ್ನು ಬಳಸಿದರೂ ಆನಂದ ಅನುಭವಿಸುತ್ತೇನೆ ಎನ್ನುವವರಿಗೆ ಬಳಸಲು ಅವಕಾಶ ಕೊಡಿ. ಸ್ವಲ್ಪ ಕಾಲದ ಮೇಲೆ ಅವರಿಗೆ ಅದರ ಬಗ್ಗೆ ಬೇಸರ ಬರುತ್ತದೆ. ಆ ನಂತರ ಅವರಿಗೆ ಉಳಿದಿರುವ ಒಂದೇ ಹಾದಿ ಧ್ಯಾನದ ಮಾರ್ಗವನ್ನು ಹಿಡಿದು ಅಂತಿಮವಾದ ಬ್ರಹ್ಮಾನಂದವನ್ನು ಹೊಂದುವುದು.
ನಿಮ್ಮ ಪ್ರಶ್ನೆ ಮೂಲತಃ ನವಯುಗದ ಜನರಿಗೆ ಸಂಬಂಧಿಸಿದುದಾಗಿದೆ. ತಲೆಮಾರಿನ ಅಂತರ ಪ್ರಸ್ತುತ ಈ ಪ್ರಪಂಚದಲ್ಲಿ ಒಂದು ಹೊಸ ವಿದ್ಯಮಾನ. ಹಿಂದೆ ಇದು ಎಂದೂ ಅಸ್ತಿತ್ವದಲ್ಲಿ ಇರಲಿಲ್ಲ. ಹಿಂದೆಲ್ಲ ಮಕ್ಕಳು 6-7 ವರ್ಷದವರಾಗುವ ಹೊತ್ತಿಗೆ ತಮ್ಮ ಬುದ್ಧಿ ಕೈಗಳನ್ನು ಬಳಸಿ ಪರಂಪರೆಯಿಂದ ಬಂದ ವೃತ್ತಿಯನ್ನು ತಮ್ಮ ತಂದೆಯಿಂದ ಕಲಿತು ಬೆಳೆಯುತ್ತಿದ್ದರು. ಅವರಿಗೆ 14 ವರ್ಷವಾಗುವ ಹೊತ್ತಿಗೆ ಅವರು ಒಳ್ಳೆಯ ಕುಶಲಕರ್ಮಿಯಾಗಿ ಆ ವಯಸ್ಸಿಗೆ ಮದುವೆಯಾಗಿ ಜವಾಬ್ದಾರಿ ಕೈಗೆತ್ತಿಕೊಳ್ಳುತ್ತಿದ್ದರು. ಅವರಿಗೆ 20-24 ವಯಸ್ಸಾಗುವ ಹೊತ್ತಿಗೆ ಅವರಿಗೂ ಮಕ್ಕಳಾಗಿರುತ್ತಿದ್ದವು. ಹೀಗಾಗಿ ಎರಡು ತಲೆಮಾರಿನ ನಡುವೆ ಅಂತರವೇ ಇರುತ್ತಿರಲಿಲ್ಲ. ಪ್ರತಿಯೊಂದು ತಲೆಮಾರು ಕಡಿಮೆ ವಯಸ್ಸಿನ ಅಂತರದಲ್ಲೇ ಒಂದರ ಮೇಲೊಂದು ಚಾಚಿಕೊಂಡಂತೆ ಬೆಳೆದು ಬಿಡುತ್ತಿದ್ದವು. ಮನುಕುಲದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಇತ್ತೀಚಿನ ದಿನಗಳಲ್ಲಿ ಇಂತಹ ತಲೆಮಾರಿನ ಅಂತರ ಕಾಣುತ್ತಿದೆ. ಇದು ಇಲ್ಲಿ ಬಹಳ ಮುಖ್ಯವಾದ ವಿಷಯ. ಈಗ ಮೊದಲ ಬಾರಿಗೆ 25-26 ವಯಸ್ಸಿನಲ್ಲಿ ವಿಶ್ವವಿದ್ಯಾಲಯದಿಂದ ಹೊರಗೆ ಬರುವವರಿಗೆ ಸ್ವಯಂ ಯಾವುದೇ ಸಂಸಾರದ ಜವಾಬ್ದಾರಿ ಇರುವುದಿಲ್ಲ. ಮಕ್ಕಳು ಸಂಸಾರದ ಚಿಂತೆ ಹೆಗಲಿಗೆ ಏರಿರುವುದಿಲ್ಲ. ಅವರೆದುರು ಕನಸಿನ ಗೋಪುರವನ್ನು ಕಟ್ಟಲು ವಿಶಾಲವಾದ ಪ್ರಪಂಚವೇ ಎದುರಿಗಿರುವುದು. ಈ ಪ್ರಪಂಚವನ್ನು ಉದ್ಧಾರ ಮಾಡುವುದು ಹೇಗೆ? ಇನ್ನೂ ಉತ್ತಮವಾದ ಶ್ರೀಮಂತವಾದ ಸಮಾಜವನ್ನು ಕಟ್ಟಿ ಅತಿ ಮಾನುಷ ವ್ಯಕ್ತಿಗಳನ್ನು ಬೆಳೆಸುವುದು ಹೇಗೆ ಎಂದು 14ರಿಂದ 24ರ ವಯಸ್ಸು ಕನಸುಗಳನ್ನು ಕಾಣುವ ವಯಸ್ಸು. ಆ ವಯಸ್ಸಿನಲ್ಲಿ ಲೈಂಗಿಕತೆ ಪ್ರಬುದ್ಧತೆಯ ಹಂತವನ್ನು ತಲುಪುತ್ತಾ ಆತನ ಲೈಂಗಿಕ ಕನಸುಗಳು ಪ್ರಬುದ್ಧವಾಗುತ್ತಿರುತ್ತದೆ. ಆತನ ಲೈಂಗಿಕತೆಗೆ ಶಾಲಾ ಕಾಲೇಜುಗಳು ನಿರ್ಬಂಧವನ್ನು ಹೇರಿದ್ದರಿಂದ ಆತನ ಇಡೀ ಶಕ್ತಿ ಕನಸುಗಳಿಗೆ ಪೂರಕವಾಗಿ ನಿಂತಿರುತ್ತದೆ. ಆತ ಕಮ್ಯುನಿಸ್ಟ್, ಸೋಷಿಯಲಿಸ್ಟ್, ಫೇಬಿಯನ್ ಮುಂತಾದ ಇನ್ನೂ ಏನು ಬೇಕಾದರೂ ಆಗಬಹುದು. ಇದೇ ಸಮಯದಲ್ಲಿ ಆತನ ಆಶಾ ಭಂಗವಾಗುವ ಸಾಧ್ಯತೆಯೂ ಇದೆ. ಈ ಪ್ರಪಂಚ ಸಾಗುತ್ತಿರುವ ರೀತಿ, ನಮ್ಮ ಅಧಿಕಾರಶಾಹಿ ಸರ್ಕಾರ, ರಾಜಕಾರಣಿಗಳು, ಸಮಾಜ, ಮತ ಪಂಥಗಳು ನಡೆದುಕೊಳ್ಳುವ ರೀತಿ ಗಮನಿಸಿದಾಗ ತನ್ನ ಕನಸಿನ ಸಾಮ್ರಾಜ್ಯ ಸಾಧ್ಯವಿಲ್ಲವೆಂದು ಆತನ ಆಶಾ ಭಂಗವಾಗುವ ಸಾಧ್ಯತೆ ಇರುತ್ತದೆ. ಆದರೆ ಅಧಿಕಾರದಲ್ಲಿರುವ ಜನರು ಯಾವಾಗಲೂ ಮೂರ್ಖತನದ ಕೆಲಸಗಳನ್ನೇ ಮಾಡುತ್ತಾರೆ. ನಿಷೇಧಿಸುವುದು, ಶಿಕ್ಷೆ ವಿಧಿಸುವುದು ಎಂದರೆ ಅವರಿಗೆ ಪರಮ ಪ್ರಿಯ.
ಕಳೆದ 10,000 ವರ್ಷಗಳಿಂದ ನಿಷೇಧಿಸುತ್ತಲೇ ಬಂದಿದ್ದರೂ ಇಂದಿಗೂ ಅದರಲ್ಲಿ ನಾವು ಯಾವುದೇ ಯಶ ಸಾಧಿಸಿಲ್ಲ. ಮದ್ಯ ಸೇವನೆಯನ್ನು ನಿಷೇಧಿಸಿದಷ್ಟು ಇನ್ನೂ ಹೆಚ್ಚು ಮಂದಿ ಮದ್ಯ ವ್ಯಸನಿಗಳಾಗುತ್ತಿದ್ದಾರೆ. ಕಳ್ಳಬಟ್ಟಿಯಂತಹ ಅಪಾಯಕಾರಿ ಮದ್ಯದ ಬಳಕೆಯಲ್ಲಿ ತೊಡಗುತ್ತಾರೆ. ವಿಷಕಾರಿಯಾದ ಮದ್ಯವನ್ನು ಬಳಸಿ ಸಾವಿರಾರು ಮಂದಿ ಸಾಯುವಾಗ ಯಾರು ಇದರ ಹೊಣೆ ಹೊರುತ್ತಾರೆ? ಈಗ ಮಾದಕ ವಸ್ತು ವ್ಯಸನಿಗಳಾದ ಯುವಕರಿಗೆ ಸೂಕ್ತವಾದ ರೀತಿಯ ಉಪಚಾರ ಬೇಕು ಎನ್ನುವುದರ ಅರಿವಿಲ್ಲದೆ ಚಟ ಹತ್ತಿಸಿಕೊಂಡ ಯುವಕರನ್ನು ಜೈಲಿಗೆ ತಳ್ಳಿ ಶಿಕ್ಷಿಸುತ್ತಾರೆ. ಚಟ ಹತ್ತಿಸಿಕೊಂಡವನನ್ನು ಮಾನಸಿಕ ಚಿಕಿತ್ಸಾ ಕೇಂದ್ರಗಳಿಗೆ ಕರೆದೊಯ್ದು ಉಪಚರಿಸಬೇಕು. ಧ್ಯಾನ, ಪ್ರಾಣಾಯಾಮ ಮುಂತಾದವನ್ನು ಕಲಿಸಿ ನಿಧಾನವಾಗಿ ಮಾದಕ ವಸ್ತುಗಳಿಂದ ದೂರ ಮಾಡಿ ಇನ್ನೂ ಉತ್ತಮ ಜೀವನ ಶೈಲಿಯನ್ನು ಅವರಿಗೆ ರೂಢಿಸಿಕೊಡಬೇಕು. ಇದರ ಬದಲು ಅಂತಹವರನ್ನು ಜೈಲಿಗೆ ತಳ್ಳುತ್ತಾರೆ. 10 ವರ್ಷಗಳ ಜೈಲುವಾಸ. ಮಾನವ ಜೀವಕ್ಕೆ ಇಲ್ಲಿ ಬೆಲೆಯೇ ಇಲ್ಲ. 20 ವರ್ಷ ವಯಸ್ಸಿನ ಯುವಕನನ್ನು 10 ವರ್ಷ ಜೈಲಿನಲ್ಲಿ ಕೊಳೆಸಿಬಿಟ್ಟರೆ ತನ್ನ ಜೀವನದ ಬಹುಮುಖ್ಯ ಅವಧಿಯಿಂದಲೇ ಆತ ವಂಚಿತನಾಗಿ ಬಿಡುತ್ತಾನೆ. ಜೈಲುವಾಸ ಅವನಿಗೆ ಯಾವ ಸಹಾಯವನ್ನು ಮಾಡುವುದಿಲ್ಲ. ಪ್ರತಿ ಜೈಲಿನಲ್ಲೂ ಹೊರಗಡೆ ಸಿಗುವುದಕ್ಕಿಂತ ಸುಲಭವಾಗಿ ಎಲ್ಲ ಬಗೆಯ ಮಾದಕ ವಸ್ತುಗಳು ದೊರೆಯುತ್ತವೆ. ಒಳಗಿರುವವರು ಎಲ್ಲ ಬಗೆಯ ಮಾದಕ ವಸ್ತುಗಳ ಬಳಕೆಯಲ್ಲಿ ಈಗಾಗಲೇ ಪಳಗಿರುವವರು. ಹೊಸದಾಗಿ ಬಂದವರಿಗೆ ಇವರೇ ಮಾದಕ ವಸ್ತು ಬಳಕೆಯನ್ನು ಹೇಳಿಕೊಡುತ್ತಾರೆ. 10 ವರ್ಷಗಳ ಜೈಲುವಾಸದಲ್ಲಿ ಮಾದಕ ವಸ್ತುಗಳ ಬಳಕೆಯಲ್ಲಿ ಪಳಗಿದವನಾಗಿ ಜೈಲಿನಿಂದ ಹೊರಗೆ ಬರುತ್ತಾನೆ. ಜೈಲುಗಳಲ್ಲಿ ಉಳಿದ ಕೈದಿಗಳ ಸಹವಾಸದಲ್ಲಿ ಕಲಿಯುವ ಮುಖ್ಯವಾದ ಪಾಠವೆಂದರೆ, ನೀನು ಏನೇ ಮಾಡು, ಸಿಕ್ಕಿ ಹಾಕಿಕೊಳ್ಳುವವರೆಗೆ ಅದರಲ್ಲಿ ಯಾವ ತಪ್ಪು ಇಲ್ಲ ಎನ್ನುವುದು. ಯಾವುದೇ ತಪ್ಪು ಮಾಡಿದರೂ ಸಿಕ್ಕಿ ಹಾಕಿಕೊಳ್ಳದೆ ಇರುವುದು ಹೇಗೆ ಎಂಬುದನ್ನು ಹೇಳಿಕೊಡಲು ನುರಿತ ಪಂಡಿತರೇ ಜೈಲಿನೊಳಗಿದ್ದಾರೆ. ಆದ್ದರಿಂದ ಇಡೀ ವಿಷಯ ವ್ಯವಸ್ಥೆಯೇ ಬಾಲಿಶವಾದುದು. ನಾನು ಇಂತಹ ಮಾದಕ ವಸ್ತುಗಳ ಬಳಕೆಯನ್ನು ವಿರೋಧಿಸುತ್ತೇನೆ. ಆದರೆ ಅದು ಬೇರೆಯದೇ ಕಾರಣಗಳಿಗಾಗಿ. ಆ ಕಾರಣಗಳು ನಿಮಗೆ ಈಗ ಅರ್ಥವಾಗಿರಬೇಕು. ನಾವು ಓಶೋರವರ ಈ ಉಪನ್ಯಾಸವನ್ನು ಇಲ್ಲಿಗೆ ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಅದನ್ನು ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.